ನಿಜಕ್ಕೂ ನಮ್ಮೆಲ್ಲ ಕಾರ್ಯಕರ್ತರಿಗೆ ನಮವನ್ನು ಕೊಟ್ಟಿದ್ದೇನೆ ಇದು ದುರ್ದೈವದ ಸುಬ್ರಹ್ಮಯ್ಯ ಕೋಟೆ ವಿಜಯಾವಂತ್ ಅವರು ಅವರ ಹೆಣ್ಣಿನೂ ಕೂಡ ನನಗೆ ಮಾಹಿತಿ ಪ್ರಕಾರ ಸಾಫ್ಟ್ವೇರ್ ಇಂಜಿನಿಯರ್ ಅವರು ಮಾಡಲಿ ವೆಲ್ತ್ ಸೆಕ್ಟರ್ ಫೈನಾನ್ಷಿಯಲಿ ಇಸ್ ಅ ವೆಲ್ ಸೆಕ್ಟರ್ ನೋ ಪ್ರಾಬ್ಲಮ್ ಆದರೆ ನಿರಂತರವಾಗಿ ಕಳೆದ ಎರಡು ಮೂರು ತಿಂಗಳಿಂದ ಕೂಡ ನಿರಂತರವಾಗಿ ಕಾಂಗ್ರೆಸ್ಸಿನ ಎಂ ಎಲ್ ಎಗಳು ಮತ್ತು ಅಲ್ಲೊಬ್ಬ ಯಾರು ಒಂದು ಮೈನಾ ಮೈನಾ ಅವರ ಆಪ್ತ ಎಂ ಎಲ್ ಎ ಆಪ್ತ ಇವರು ಅಲ್ಲಿನ ಎಸ್ ಪಿ ಅಲ್ಲ ಎಸ್ ಪಿಯ ಬೆಂಬಲ ಎಸ್ ಪಿ ನಿರಂತರ ಕಿರ್ಕೋದ್ರಿಂದ ಈ ಒಂದು ನೇರ ಕಾರಣ ಮೂರು ಜನ ಇವತ್ತು ಅವರು ಯಾವುದೋ ಒಂದು ಡೆವಲಪ್ಮೆಂಟ್ ವರ್ಕ್ ಅವರು ಅವರ ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ಹಾಕಿದ್ನ ಸೋಷಿಯಲ್ ಮೀಡಿಯಾದಲ್ಲಿ ಅದು ಅದನ್ನ ಅಪ್ಲೋಡ್ ಮಾಡಿ ಫಾರ್ವರ್ಡ್ ಮಾಡಿ ಅದಕ್ಕೆ ಯಾಕೆ ಫಾರ್ವರ್ಡ್ ಮಾಡಿದೆ ಅಂತೇಳಿ ಅದೆಲ್ಲ ದಾಖಲೆ ಇದೆ ಎಲ್ಲನೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ದಾಖಲೆ ಇದೆ ಅವ್ರ ಡೆಸ್ ನೋಟಲ್ಲೂ ಕೂಡ ಅದನ್ನು ಮೆನ್ಷನ್ ಮಾಡಿದ್ದಾರೆ ಚೆಕ್ ಮಾಡಿ ಅದಾದ್ಮೇಲೆ ಅಲ್ಲಿ ಎಮ್ ಎಲ್ ಕೂಡ ಮಾತಾಡಿದ್ದಾರೆ ಮಾತಾಡಿ ನೀವು ಮೇಲೆ ಏನಿದ್ರು ನನ್ನ ಹತ್ರ ಮಾತಾಡು ಅಂತ ಧಮಕಿ ಹಾಕಿರೋದು ಇದನ್ನು ನಾವು ನೋಡಿದ್ದೀವಿ ಇದಾದ್ಮೇಲೂ ಕೂಡ ಅವ್ರು ಹೋಗಿ ಕೋರ್ಟಲ್ಲಿ ಬೇಲ್ ತೊಗೊಂಡ್ರು ಹೈಕೋರ್ಟಲ್ಲಿ ಬೇಲ್ ತೊಗೊಂಡ್ರು ಅದಾದಮೇಲೆ ಅವರ ಅಣ್ಣ ಅಣ್ಣ ನಮಗೆ ಫೋನ್ ಮಾಡಿದ್ರು ಅವ್ರು ಬಂದು ಬೆಂಗಳೂರಲ್ಲಿ ದುರ್ಮ್ ಬೆಂಗಳೂರು ಮನೆಗೂ ಪೊಲೀಸವರು ಬಂದರು ಇನ್ಸಿಡೆಂಟ್ ಆಗಿರೋದು ಕೊಡೋದು ಅಲ್ಲಿ ಅದಕ್ಕೆ ಹೈಕೋರ್ಟಲ್ಲಿ ಬೇಲ್ ತಗೊಂಡು ಅವರು ಬಂದ ಮೇಲೂ ಕೂಡ ಬೆಂಗಳೂರಲ್ಲೂ ಬಂದು ಪೊಲೀಸರು ಇದಕ್ಕೂ ಬಂದು ಟಾರ್ಚರ್ ಅಂದರೆ ಈ ಟಾರ್ಚರ್ ಪೊಲೀಸರ ಟಾರ್ಚರ್ ಇಂದ ಈಗ ನೋಡ್ತಾ ಇದ್ರೆ ಈ ಪೊಲೀಸ್ ಸ್ಟೇಷನ್ಗಳೆಲ್ಲ ಕಾಂಗ್ರೆಸ್ ಆಫೀಸ್ ಆಗುತ್ತೆ ಕಾಂಗ್ರೆಸ್ ಆಫೀಸ್ಗಳಾಗಿ ಕಾಂಗ್ರೆಸ್ ಅವರು ಏನು ಹೇಳ್ತಾರೆ ನನಗೆ ಪೊಲಿಟಿಕಲ್ ರಿವೆಂಜನ್ನು ಕೈಸ್ಕೊಳ್ಳುವಂಥದ್ದು ಪೊಲೀಸರು ಮುಖಾಂತರ ಬಿಜೆಪಿ ಕಾರ್ಯಕರ್ತರು ಮೇಲೆ ಹಲ್ಲೆ ಮಾಡುವಂಥದ್ದು ನಿರಂತರವಾಗಿ ನಡೀತಾ ಇದೆ ಈಗ ನಾವು ಯಾದಗಿರಿಯಲ್ಲಿ ನೋಡ್ತೀವಿ ಕಲಬುರಗಿಯಲ್ಲಿ ಸಚಿನ್ ಪಾಂಚಾಳ ಅವರ ಕತೆ ಏನಾಯಿತು ಬೆಳಗಾವಿ ರುದ್ರಣ್ಣ ವಾಲ್ಮೀಕಿ ನಿಗಮದಲ್ಲಿ ಚಂದ್ರಶೇಖರ್ ಈಗ ಅಭಿನಯ ಎಲ್ಲ ಮುಚ್ಚಾಕ ಏನು ಬೇಕು ಅಂತ ನನ್ನ ಪ್ರಯತ್ನವನ್ನು ಕಾಂಗ್ರೆಸ್ ಅದಕ್ಕೆ ತಕ್ಷಣಗೆ ನಮ್ಮ ಪೊಲೀಸ್ ಇಲಾಖೆ ಅವರಿಗೆ ಟ್ರಾನ್ಸ್ಫರ್ ಆದಮೋಷನ್ ನೆನ್ನೆ ನೋಡಿದ್ರೆ ನಮ್ಮ ಮುಖ್ಯಮಂತ್ರಿ ಅವರು ಪದಕ ಕೊಟ್ಟಿದ್ದಾರೆ ಪದಕ ಕೊಟ್ಟಿದ್ದು ಹೀರೋನ್ಗೆ ಅವ್ರ ಮನೆಯಲ್ಲಿ ಲೋಕಾಯಿತ ಗೈಡ್ ಮಾಡೋದು ಅದಕ್ಕೆ ಓಡೋದಿಲ್ಲ ಅಂಥವ್ರಿಗೆ ಕೊಟ್ಟಿದ್ದೀವಿ ಅಂದರೆ ಪೊಲೀಸ್ ಸ್ಟೇಷನ್ಗಳು ಕೂಡ ನ್ಯಾಯವಾಗಿ ಕೆಲಸ ಮಾಡುವಂತಹ ಪರಿಸ್ಥಿತಿ ಪೊಲೀಸ್ ಇಲಾಖೆ ಬೆಂಗಳೂರು ಬಂದ್ರು ಅಲ್ಲಿಂದ ಒಂದೊಂದು ಮತ್ತೆ ನಾಳೆ ನಮ್ಮ ಅಲ್ಲಿನ ಕೊಡಗಿನ ಇವತ್ತು ಪ್ರತಿಭಟನೆಗಳನ್ನು ಆಗ್ತಾ ಇದೆ ನಾಳೆ ಏನ್ ಮಾಡಬೇಕು ಅಂತ ನಮ್ಮ ಪಕ್ಷದ ಮುಖಂಡರ ಜೊತೆ ಚರ್ಚೆ ಮಾಡಿ ನಾಳೆ ನಮ್ಮ ಹೋರಾಟ ಹೇಗೆ ಬೇಕು ನಮ್ಮ ತೀರ್ಮಾನ ಯಾವುದೇ ಕಾರಣಕ್ಕೂ ಅವರ ಕುಟುಂಬದ ಜೊತೆ ನಾವಿದ್ದೀರಿ ಅವ್ರ ಕುಟುಂಬದ ಜೊತೆ ನಾವಿದ್ದೀರಿ ಅವರಿಗೆ ಆಜ್ಞೆ ಅವರು ಬರೆದಿದ್ದಾರೆ ನನಗೆ ನ್ಯಾಯ ಕೊಡಿ ನ್ಯಾಯ ಕೊಡಿ ಮಾತನ್ನು ಕೂಡ ಅವರ ತರ್ಚೆ ಬರೆದಿದೆ ನ್ಯಾಯ ಸಚಿವರು ಹೋರಾಟದಲ್ಲಿ ಮತ್ತು ಬಂಗಣ್ಣ ಮತ್ತು ಅದೂರು ಊರಲ್ಲೇ ಅಷ್ಟು ಇದೆ ಕಾಫಿ ಕೊಡ್ತೀನಿ ನಾವು ಕೊಟ್ಟಿರೋ ಕಂಪ್ಲೇಂಟ್ ಕಾಪಿ ಕೊಟ್ಟು ಪ್ರತಿಭಟನೆ ಇಲ್ಲಿ ಅಲ್ಲಿ ನಡೀತಾ ಇದೆ ಪ್ರತಿಭಟನೆ ಕೊಡಗಲ್ಲಿ ಪ್ರತಿಭಟನೆ ನಡೀತಾ ಇದೆ ಅಲ್ಲಿಂದ ನಾನು ಫೋನ್ ಮಾಡಿದ್ದು ನಾಳೆ ಏನು ಮಾಡಬೇಕು ಅಂತ ಹೇಳಿ ನಾವು ಕಾಪಿ ಬರ್ತದೆ